ಚೈತನ್ಯ, ಏನಮ್ಮ ಇದು ಗಾಯಗಳು?
ಅಣ್ಣ. ತೋಟದಕ್ಕೆ ಹೋಗಿದ್ನಣ್ಣ. ಅಲ್ಲಿ ಆ, ಬರೋಗ ಮಳೆ ಅಲ್ಲ ಇವಾಗ, ಕಾಲ್ ಜಾರಿ ಬಿದ್ಬಿಟ್ಟೆ, ಅದು ತಚ್ಕೊಂಬಿಟ್ಟು.
ಅಲ್ಲ, ಉಗ್ರುಗ್ಲಾಗ ಪಚ್ಚದಂಗದೆ.
ಹಂಗೇನಿಲ್ಲಣ್ಣ, ಬಿದ್ನಲ್ಲ, ಅಲ್ಲಿ ಗಿಡ ಇತ್ತಲ್ಲ, ಅದು ತಚ್ಕೊಂಬಿಟ್ಟು ಅಷ್ಟೇ. ಅಷ್ಟೊತ್ತಿಗೆ ಕಾರುಣ್ಯ ಬಂದ್ಲು. ಕಾರುಣ್ಯ ಎತ್ತಿದ್ಲು, ಬಿದ್ದೋಗ್ಬಿಟ್ಟೆ. ಅಲ್ಲಿ ಜಾರ್ಕೆ ಇತ್ತಣ್ಣ, ನಾನು ನೋಡಿಲ್ಲ. ಹುಂಚೆ ಮರ್ಕಿನ ಸ್ವಲ್ಪ ಮುಂದಕ್ಕ. ಹ್ಞೂ ತಾತ, ನಾನು ಸುಮ್ಮನೆ ಓಡಾಡ್ಕೊಂಬರೋಣ ಅಂತ ಹೋದೆ, ಬಿದ್ದೋಗ್ಬಿಟ್ಟಿದ್ಲು.
ಹುಷಾರಮ್ಮ, ತ್ವಾಟ ಕಡೆ ಇನ್ನು ಹೋಗ್ಬೇಡ ನೀನು. ಏನು ಕೆಲಸ ನಿಂಕ? ಹಾಂ, ತ್ವಾಟದಾಗ ಏನು ಕೆಲಸ ಹೇಳು.
ಅಯ್ಯೋ ಅಣ್ಣ, ಇನ್ಮೇಲೆ ನಾನು ತೋಟ ಕಡೆನೇ ಹೋಗಲ್ಲ. ನಂಗಂತೂ ಗಾಬರಿ ಆದಂಗೆ ಆಗೋಗ್ಬಿಟ್ಟೈತಣ್ಣ.
ಸರಮ್ಮ, ಹುಷಾರಾಗಿರ್ಬೇಕು. ಅದ್ಯಾಕೋ ಮೂರು ದಿವಸದಿಂದ ನನ್ನ ಕಣ್ಣಿಗೆ ಕಾಣಿಸ್ತಾ ಇಲ್ಲ ನೀನು. ಸಾವಿತ್ರಮ್ಮನ ಕೇಳಿದ್ರೆ ಮಲ್ಕೊಂಡವಳು ಮಲ್ಕೊಂಡವಳೆ ಅಂತ ಹೇಳ್ತಾವಳೆ. ಯಾಕೋ ಮನ್ಸಿಗೆ ನೆಮ್ಮದಿನೇ ಇರಲಿಲ್ಲ. ಹೆಂಗೋ ಇವಾಗ ಆರಾಮಾಗಿದೆಯಲ್ಲಮ್ಮ?
ಹ್ಞೂ ಅಣ್ಣ, ಆರಾಮಾಗಿ ಇದ್ದೀನಿ ಅಣ್ಣ, ನನಗೇನು ತೊಂದರೆ ಇಲ್ಲ.
ಹ್ಞೂ ಸರಮ್ಮ, ಇವಾಗ ಹತ್ತನೇ ಕ್ಲಾಸಲ್ಲ ನೀವಿಬ್ರು?
ಹ್ಞೂ ಅಣ್ಣ, ಹತ್ತನೇ ಕ್ಲಾಸು. ನಾನು, ಕಾರುಣ್ಯ, ಕೈಲಾಸು ಹತ್ತನೇ ಕ್ಲಾಸು. ರಾಮು ಅಣ್ಣ ಇವಾಗ ಫಸ್ಟ್ ಪಿ ಯು ಸಿ. ಅಣ್ಣ, ರಾಮು ಅಣ್ಣ ಎಲ್ಲಿ ಸೇರ್ಸೋದು ಕಾಲೇಜ್ಗ?
ಎಲ್ಲೋ ಅಮ್ಮ, ಅವನಿಷ್ಟ, ಅವನು ಎಲ್ಲಿ ಸೇರ್ತೀನಂದ್ರೂ ಸೇರಲಿ. ಆ ಶಂಕರ್ನ?
ಆ ಶಂಕರ್ನು ಸ್ನೇಹ ಇವಾಗ ಎಂಟನೇ ಕ್ಲಾಸು.
ಓ ಸರಮ್ಮ, ಸರಿ ಸರಿ. ಎಷ್ಟು ದೊಡ್ಡ ದೊಡ್ಡವರಾಗೋಗ್ಬಿಟ್ರಮ್ಮ. ಹಾಂ, ನನ್ನ ಕಣ್ಣು ಮುಂದೆ ಬೆಳೆದವರು ಎಷ್ಟು ದೊಡ್ಡ ದೊಡ್ಡವರಾಗೋಗಿದ್ರು ನೋಡು.
ಅದೇ ತಾತ, ಎಷ್ಟು ದೊಡ್ಡವರಾಗಿದ್ದೀರಿ ನೋಡ್ದಾ?
ಹ್ಞೂನಮ್ಮ, ದೊಡ್ಡವ್ರು ಆಗೋಗ್ಬಿಟ್ಟಿದ್ದೀರಿ. ಓ ಸರಮ್ಮ, ಹುಷಾರು. ಹಾಂ
ಹ್ಞೂ ಸರಿ ಅಣ್ಣ. ಅಮ್ಮ, ನಾನು ಹಿಂದೆನೇ ಓಡ್ ಬಂದೆ, ನೀನು ಎಲ್ಲಿ ಹೇಳ್ಬಿಡ್ತೀಯ ಅಂತ. ಇಲ್ಲ ಇಲ್ಲ, ನಾನೇನು ಹೇಳಲ್ಲ. ಸರಿ, ರಾಕೇಶ್ನ ಆಸ್ಪತ್ರೆ ಒಳಗೆ ಅವನಂತೆ, ನಮ್ಮ ಅಮ್ಮನ ಕರ್ಕೊಂಡು ಹೋಗ್ಬೇಕು, ಓಡ್ ಬರ್ತೀನಿ ನಾನು. ಹಾಂ, ಹುಷಾರು. ಹ್ಞೂ ಸರಿ ಕಾರುಣ್ಯ.
ನೋಡಿ ಮೇಡಮ್, ಬಾಳೆ ಬದುಕಬೇಕಾಗಿರೋ ಹುಡುಗನಿಗೆ ಎಂಥ ಪರಿಸ್ಥಿತಿ ತಂದವ್ರೆ ನೀವೇ ನೋಡ್ರಿ.
ಏನು ರಾಕೇಶ? ಅಲ್ಲ ಕಣೋ ರಾಕೇಶ, ಆರುನೂರು ಏಳ್ನೂರು ಮೈಲಿ ಆಗುತ್ತೆ. ಒಂದು ದಿನ ಹೋಗ್ಬೇಕು ಅವ್ರ ಊರಿಗೆ, ಅಷ್ಟು ದೂರ ಅವ್ರ ಊರಿರೋದು. ಅವನು ಇಲ್ಲಿ ಬಂದು ನಿನ್ನ ಕೈ ಕಟ್ ಮಾಡವನಂತಂದ್ರೆ ಏನು? ಹಾಂ, ಅಲ್ಲೋ, ಇಲ್ಲಿಂದ ಎಲ್ಲಿವರೆಗೂ ಕಾಂಟ್ಯಾಕ್ಟ್ ಇಟ್ಕೊಂಡಿದ್ಯಾ ನೀನು? ಹಾಂ, ಏನು ಕೆಲಸ ಮಾಡ್ತಾ ಇದೀಯ ನೀನು? ಏನಾದರೂ ಈ ಅಂಡರ್ಗ್ರೌಂಡ್ ರೌಡಿಗಳ ಜೊತೆ ಏನಾದರೂ ಸಂಬಂಧ ಇಟ್ಕೊಂಡಿದ್ಯಾ ಹೆಂಗೆ?
ಅಯ್ಯೋ ಮೇಡಮ್, ಹಂಗೇನಿಲ್ಲ ಮೇಡಮ್. ಏನು ಮೇಡಮ್ ಇಂಥ ಪ್ರಶ್ನೆಗಳು? ಹಾಂ.
ಅಲ್ಲ ರೀ, ಭೂಗತ ಲೋಕದ ರೌಡಿಗಳವರಲ್ಲ, ಅವ್ರ ಜೊತೆ ಏನೇನು ಕಾಂಟ್ಯಾಕ್ಟ್ ಇಟ್ಕೊಂಡವನ ಏನು ಅಂತ ರಾಜಪ್ಪ? ಹಾಂ, ಅವನಿರೋದೆಲ್ಲೋ ಕೆಂಚ, ಅಲ್ಲಿಂದ ಇಲ್ಲಿಗೆ ಬಂದು ಇವನ್ ಕೈ ಕಟ್ ಮಾಡವನಂತಂದ್ರೆ ಏನಾದ್ರ ಕತೆ? ಅದು ಐದು ಲಕ್ಷ ಸುಪಾರಿ ಕೊಟ್ಟವ್ರಂತೆ ಇವನ್ ಕೈ ಕಟ್ ಮಾಡಕ್ಕೆ. ಹಾಂ, ಏಯ್, ಯಾರಾದ್ರೂ ಹೆಣ್ಮಗುಗೆ ಏನಾದರೂ ತೊಂದರೆ ಮಾಡ್ದೇನೋ? ಹಾಂ, ಇಲ್ಲ ಮೇಡಮ್, ಇಲ್ಲ ಇಲ್ಲ, ನಾನು ಅಂಥವನಲ್ಲ, ನಾನು ಯಾರ ವಿಷಯಕ್ಕೂ ಹೋಗಲ್ಲ. ಇರ್ಲಿನೋ, ನಿನ್ನ ಇಷ್ಟಕ್ಕೆ ಬಿಡಲ್ಲ ಆಯ್ತಾ? ಕೈ ಕಟ್ ಮಾಡಿದ್ದ ಅವನು, ಅವ್ನಿಗೆ ಸಹಾಯ ಮಾಡಿದವರು, ಸುಪಾರಿ ಕೊಟ್ಟೋರು, ನೀನು ಯಾವ ಕಾರಣಕ್ಕೆ ನಿನಗೆ ಈ ಥರ ಆಯಿತು ಅದೆಲ್ಲ ಕಂಡಿಡಿತೀನಿ. ಇದನ್ನಂತೂ ಇಷ್ಟಕ್ಕೆ ಬಿಡ್ತೀನಿ ಅಂತ ಅನ್ಕೊಂಬೇಡ. ಒಂದು ವೇಳೆ ಏನಾದರೂ ನಿನ್ನ ಕಡೆಯಿಂದ ತಪ್ಪಾಗಿದ್ರೆ ನಿನ್ನನ್ನಂತೂ ಸುಮ್ಮನೆ ಬಿಡಲ್ಲ ನಾನು.
ಇಲ್ಲ ಮೇಡಮ್, ಯಾರ ಸುದ್ದಿಕ್ಕೂ ಹೋಗಲ್ಲ ಮೇಡಮ್, ನಾನು ಹೇಳ್ತಾ ಇದ್ದೀನಲ್ಲ. ಅವನಾಯ್ತು, ಮನೆ ಆಯ್ತು.
ಇರಲಿ ಇರಲಿ ರೀ ರಾಜಪ್ಪ, ಆಮೇಲೆ ವಿಚಾರಿಸ್ಕೊಂತೀನಿ.
ಅಯ್ಯ ನೀನು ನಮ್ಮನ್ ಏನಲ್ಲೇ ಏನೋ ಮಾಡ್ದೆ ಅಂತ ಕೆಲಸ ನೀನು? ಯಾರೋ ಅವನು ಬಂದು ಕೈ ಕಟ್ ಮಾಡ್ತಾನೋ?
ನಂಗೇನು ತಿಳಿದಪ್ಪ, ನಾನು ನೋಡಿಲ್ಲಪ್ಪ ಅವನ್ನ.
ನಾನು ನೋಡಿಲ್ಲ.
ನೋಡುವ, ಏನೋ ಕಿತಾಪತಿಗಳು ಮಾಡ್ಕೊಂಡಿದ್ಯಾ ಅಂತಂದ್ರೆ ನೋಡ, ಜೀವನ ಪರ್ಯಂತ ಹಿಂಗೆ ಇದ್ದು ಬಿಡ್ಬೇಕಲ್ವ ನೀನು? ಅಂತ ಕೆಲಸ ಆಗೋಯ್ತಲ್ವೋ. ಒಂದು ಕೈ ಇಲ್ಲ ಅಂತಂದ್ರೆ ಹೆಂಗೋ ಜೀವನ. ಇವಾಗಿನ ಕಾಲದಾಗ ಕೈ ಕಾಲು ಕೈಯಾಗ ಕೆಲಸ ಇದ್ದವ್ರಿಗೆ ಹೆಣ್ಣುಗಳು ಸಿಕ್ಕೋದು ಕಷ್ಟ. ಎಲ್ಲಿಂದ ತಗೊಂಬರೋದು ನಿಂಗೆ ಹೆಣ್ಣು? ನಿನ್ನ ಜೀವನನ ನೀನೇ ಹಾಳು ಮಾಡ್ಕೊಂಬಿಟ್ಟಲ್ಲೋ. ನೀವು ಅಮ್ಮನ ಹತ್ಕೊಂಡು ಕೂತವಳೆ, ಇರೋದು ಒಬ್ಬ ಮಗನೇ ಹಿಂಗಾಗೋಯ್ತಲ್ಲ ಅಂತ. ಥು, ಏನು ಮಾಡಿ ಸಾಯೋದೋ ಹೋಗಪ್ಪ. ನಿಮ್ಮಂಥ ಮಕ್ಳಿದ್ರೇನು ಹೋದ್ರೇನು, ಅವ್ನ ಕೈ ಕಟ್ ಮಾಡೋ ಬದಲು ಕತ್ತನ ಕಟ್ ಮಾಡಿದ್ನಾ? ಹೆಂಗಿದ್ಯಾ ರಾಕೇಶ?
ಹ್ಞೂ ಅಣ್ಣ.
ನಾನು ಹೇಳಿಲ್ಲೇನೋ ಒಳಗಡೆ ಹೋಗೋ ಒಳಗಡೆ ಹೋಗೋ ಒಳಗಡೆ ಇರು ಅಂತ? ಹಾಂ, ಹೇಳದ್ ಮಾತು ಎಲ್ಲಿ ಕೇಳ್ತೀಯ ನೀನು? ಏನಕ್ಕೆ ಬರ್ಬೇಕಾಗಿತ್ತು ಈಚೆಗೆ? ನಾನು ಕರ್ಕೊಂಡೋಗಿ ಮನೆಗೆ ಏನು ಕೇಳಿ ನೀನು ಇಕ್ಕೊಂಡಿದ್ದ? ಅವ್ನ ಕೈಯಾಗ ಕತ್ತಿ ಇಟ್ಕೊಂಡು ಓಡಾಡ್ತಾ ಇದ್ದ. ಅಲ್ಲ ರಘು, ಯಾರು ಅವನು? ಅವ್ನು ಹಿಡಿಯೋಕಾತ ಇಲ್ಲೇನೋ ನಿಮ್ಮ ಕೈಲಿ? ಹಾಂ, ಸುಮ್ಮನೆ ಚಿಕ್ಕಪ್ಪ, ಏನು ಹಿಡಿಯೋದು ನಾವು? ಎಲ್ಲ ಒಳಗೊಳಗೆ ಕುತಂತ್ರಗಳು ನಡೀತಾವೆ. ಅಯ್ಯ, ನೀನು ನೋಡಿ ನೀನು, ನಮ್ದೆಲ್ಲ ಏನು ನಡೀತೈತೆ ಚಿಕ್ಕಪ್ಪ, ಎಲ್ಲ ಒಳಗೊಳಗೆ ಕುತಂತ್ರಗಳು ನಡೆಸ್ತಾರೆ. ತಿರ್ಗಿ ನೋಡೋಕ್ಕೆ ಸೈಲೆಂಟಾಗೇ ಇರ್ತಾರೆ. ಏನು ಕುತಂತ್ರಗಳು ಏನು? ಅಲ್ಲ, ಐದು ಲಕ್ಷ ಇವನು ಕೈ ಕಟ್ ಮಾಡೋಕ್ಕೆ ಸುಪಾರಿ ಕೊಟ್ಟವ್ರೆ ಅಂತಂದರೆ ಯಾರು ಅಷ್ಟು ದುಡ್ಡು ಬದುಕಿರೋರು ನಮ್ಮೂರಾಗ? ಹಾಂ, ಯಾರಪ್ಪ ನಮ್ಮೂರಾಗ ಅಷ್ಟು ದುಡ್ಡಿಗೆ ಬದುಕಿರೋರು? ಶಾನ್ಭೋಗ್ರು ಬಿಟ್ಟರೆ ನನಗೇನೋ ಅವ್ರ ಮೇಲೆ ಡೌಟು, ಅವ್ರ ಮೇಲೆ ಡೌಟು ನಂಗೆ, ಬೇರೆ ಇನ್ಯಾರೂ ಅಲ್ಲ. ಏನೋ ಒಳಗೆ ಕುತಂತ್ರ ನಡೆದೈತೆ, ಅದಿನ್ನೂ ಈಚೆಗೆ ಬರ್ತಾ ಇಲ್ಲ. ನೋಡೋಣ ಏನಂತ ಕಂಡುಹಿಡಿಯೋಣ. ಏನಪ್ಪ ಅಂತ ಮಾಡಬಾರ್ದು ಮಾಡಿರೋದು ನಿಮ್ಮ ಮಾವನವ್ರ್ಕ? ಹಾಂ, ಶಾನ್ ಬೋಗ್ರಕ ನಾವು ಏನಂತ ಮಾಡಬಾರ್ದು ಮಾಡಿರೋದು ನಮ್ಮ ಮೇಲಕ್ಕೆ? ಹಾಗೆ ಅಯ್ಯಪ್ಪನ್ಗ ನಮ್ಮ ಮಾವಂದೇನು ತಪ್ಪಿಲ್ಲ, ಅಯ್ಯಪ್ಪನ ನಿಷ್ಠುರ ಮಾಡಬೇಡ, ಸ್ವಲ್ಪ ಸುಮ್ಮನೆ ಇರು ನೀನು. ಮತ್ತೆ ನಿಮ್ಮ ಮಾವಂದೇನು ತಪ್ಪಿಲ್ಲ ಅಂತೀಯ, ಅವ್ರ ಹತ್ರ ದುಡ್ಡಿರೋದ್ನಿಲ್ಲ, ನೀನೇನೋ ವಿಚಿತ್ರವಾಗಿ ಮಾತಾಡ್ತಾ ಇದೀಯಾ ರಘು? ಚಿಕ್ಕಪ್ಪ, ನೀನಿನ್ನೂ ಯಾವ ಕಾಲದಲ್ಲಿದೆಯಾ? ಸ್ವಲ್ಪ ಸುಮ್ಮನೆ ಇರು ನೀನು. ಈ ಮಹಾನ್ ಭಾವನಿನ ಏನೇನು ತಪ್ಪು ಮಾಡೋನೋ, ಏನೇನು ಕತೆನೋ.
ನಗು ನಗು.
ಏನು ಏನು
ಅಯ್ಯೋ ಯಾಕಂಬರ ಬದುಕೆ ನೇತಾಳೈತಪ್ಪ ಲಾಕೇಶಿಂದ ತೈ ಈಗ ಈಗ ದಾಟನ ಕಕ್ಕ ಮಗು ಬಿಡಿನ ತೂತಿದಾಳೆ ತಾತಂದು ಒಲ ಬಿದ್ದಾಳೆ. ಹೋಗು ನಗು, ಬಿಡಿನ ಕಕ್ಕ ಮಗು.
ನಿನ್ನ ತಲೆ ಕೈನೇನು ಒಲೆಯಕತ್ತೈತಾ? ಅಷ್ಟೇ, ಅದ್ರ ಕತೆ ಮುಗೀತು, ಬಿಸಾಕೋದೆ ಅದು.
ಅಯ್ಯೋ ಲಾಕೇಶಿಂದ ತೈಯಪ್ಪ ತೂತಿದಾಳಗ ಒಲಿತಾಳು. ಇವನು ಯಾವನು ಇವನು? ಇವನ್ ಮಾತಾ ಮುಚ್ಚ ಮುಂದೆ ಮಾತು ನೀ ಎಲ್ಲ ಮಾತು ಕೇಳಲ್ಲಪ್ಪ. ಓ ಬಿಡಿನ ದಾಟನ ಕಕ್ಕ ಮಗು.
ಏ ಸರಸ್ವತಿ ಹೇಳ್ತಾ ಇರೋದು ನಿಜನೋ? ಡಾಕ್ಟ್ರ್ ಕನಿಗೆ ಹೇಳೋಗು ಒಲಿಬೋದೇನು ಕೈನ?
ಹೂ ನಾಜಪ್ಪ, ಒಲಿತ ಕೈನ ದಾಟನ ಕೇಳಕು.
ಏ ಹೋಗೋ ರಘು, ಕೇಳ್ಕೊಂಬೋಗೋ. ಚಿಕ್ಕಪ್ಪ, ಅವಳಿಗಂತೂ ಬುದ್ಧಿ ಇಲ್ಲ ಅಂದ್ರೆ ನಿಂಗೂ ಬುದ್ಧಿ ಇಲ್ಲ.
ನಾಜಪ್ಪ ಅವನಂದೆ ತಿತ್ತಲ್ನಾದ ಮಾತನು ನೀನೋಗಿ ದಾಟನ ಕಕ್ಕ ಮಗು ಬಿಡಿನ ಹೋಗು, ಬಿಡಿನ ಹೋಗು.
ಏ ಲೂಜ, ಅದಾಗಲ್ಲ.
ಏ ನೀನ್ ಆಯ್ತ ನಿಂತಳಲೆ ಇವನೊಬ್ಬನು. ಓ ದಾಟಡು ಬತ್ತಾಡು ಏತಾಡು ಇರ.
ಯಾರು ಕರ್ಕೊಂಬಂದಿದ್ದು ನಿನ್ನ?
ತಾಡುನ್ಯ.
ಎಲ್ಲಿ ಕಾರುಣ್ಯ?
ಬತಾಳ್ ಬತಾಳ ಆಪಚೆತ್ತಳ ನಿಂತದಂತೆ ದಾರಿ ಅಲ್ಲೆಲ್ಲ ನಿಂತಕಂತೆ ಅಡಿಕೆ ಅಲ್ಲಿ ನಿಂತಿದ್ದೆ. ಬತಾಳ್ ಬತಾಳೆ. ಹ್ಞೂ.
ಗಾಡಿ ಸೈಡ್ಗೆ ಹಾಕ್ದಾ?
ಹ್ಞೂ ಪಪ್ಪ, ಹಾಕಿದ್ದೀನಿ.
ಕೈಲಾಶ್ ಎಲ್ಲಿ?
ಅಯ್ಯೋ ಅವನ್ ಪಾಚಲ ಹೋಗ್. ಜಿಜಿ ಮರದ ಜಿಜಿ ಮರದಲ್ಲೇ ಲಾಕೆ ಸಿಂಗ ಕೈ ತತ್ತ ಮಾಡೋಡ ನೋರ ಅಂದ್ರೆ ಹ್ಞೂ ತತ್ತ ಮಾರಲಿ ಬುರು ಅಂತ ಹೇಳ್ತಾವಣೆ. ಹ್ಞೂ ತಾಳೆ ತತ್ತು ಮಾರಲಿ ಬುರು ಅಂತ ಹೇಳುನು. ಹ್ಞೂ ಅದಕ್ಕೇನಪ್ಪ ಅವನೆಲ್ಲನಪ್ಪ ತಂದ್ಲೆ ಅಂತ ಬಿಟ್ಟ ನಾನು ಕೈಯಕನು ಓರಿ ಬಂಬಿಟ್ಟೆ ಬಿಡಿನ. ಹ್ಞೂ
ಎಲ್ಲಿ ಅವನು ಕೆಂಚನ?
ಇಲ್ಲ ಪಪ್ಪ, ಊರಿಗೆ ಹೊರಟೋಗ್ಬಿಟ್ಟವನು ಅವನು. ಹ್ಞೂ, ಸಿಕ್ಲಿಲ್ಲ ಪಪ್ಪ.
ಸಿಗ್ಲಿಲ್ಲ.
ತಿತ್ತಿಲ್ಲ ತಿತ್ತಿಲ್ಲ. ಹ್ಞೂ ಅಲ್ಲ ನಮ್ ತಿತ್ತಣ ಮೇಲೆ ತಂತ ತಂತಂದು ತಡಿ ಅಂತ ನೀವೆಲ್ಲಾನು ಹೋಗಿ ನಿಮ್ಮ ಮನೆಯವಳು. ಅಯ್ಯ ನೀನು ಬೈಗ ಮೊನ್ನಾಕ ನಮ್ ತಿತ್ತಣ ಏನ ಮಾರನು? ಅವನು ನಮ್ಮನೆ ಬಾತಳಗ ತತ್ತು ಮಾಡ್ತಾ ಇದ್ರೆ ನಮ್ ತಿತ್ತಣ ಹತ್ತು ದೂರಾಗ ನಿಂತ್ಕೊಂಡು ಹೋಗ್ತಾ ಇದ್ನು. ಹ್ಮ್ ನಮ್ ತಿತ್ತಣ ಮೇಲೆ ಯಾಕ ತಂತಲೆ ಅಂದು ತೊತ್ತಿಡೋದ ಪೊಳಿ ತೊಡ್ಕ. ಅಯ್ಯ ಬರ್ ಮುಂದೆ ಮಾತನ್ ಬಿಡಪ್ಪ, ನೀನು ಕಮ್ಮಿ ನನ್ ಮನ ಅಲ್ಲ ನೀನು. ಹ್ಮ್ ನೋರಕ್ ಹಂಗಿರೋದ್ ನೀನು ಎಂತವಣ ನೀನು. ನಮ್ ತಿತ್ತಣ ಏನ ಮಾರನು? ಏ, ನಮ್ ತಿತ್ತಣ ಕೈ ಕತ್ತು ಮಾರನ? ಯಾಕ ನೀನು ನಮ್ ತಿತ್ತಣ ಮೇಲೆ ತಂತಲೆ ಅಂತ ತಿಡದ?
ಏಯ್, ನಿಮ್ಮ ಚಿಕ್ಕಣ್ಣ ಜೊತೆಗೆ ಓಡಾಡ್ತಾ ಇದ್ನಲ್ಲ, ಹಾಂ, ಯಾಕೆ ಏನು ಅನ್ನೋ ವಿಷಯ ನಿಮ್ಮ ಚಿಕ್ಕಣ್ಣ ಗೊತ್ತಿತ್ತೈತಲ್ಲ?
ಯಾತ ಏಳು ಅನ್ನೋದು ಎಲ್ಲಾರ್ಗೂ ದತ್ತಿತದೆ. ಹಾ ಯಾರ್ಗೂ ದತ್ತಿಡಲ್ಲ ಅಂತೇನಿಲ್ಲ. ಯಾತ ಏನು ಯಾತ ಏನು ಎಲ್ಲಾರ್ಗೂ ದತ್ತು.
ಅದು ಹಂಗಲ್ಲ ಸರಸ್ವತಿ, ಇವಾಗ ಕೆಂಚಿನ ಜೊತೆಗೆ ನಿಮ್ಮ ಚಿಕ್ಕಣ್ಣ ಓಡಾಡ್ತಾ ಇದ್ನಲ್ಲ, ರಾಕೇಶನ ಕೈ ಕಟ್ ಮಾಡಿತ್ತು ಯಾಕ? ರೀಸನ್ ರೀಸನ್ ಗೊತ್ತಾಗ್ಬೇಕು. ಅದು ನಿಮ್ಮ ಚಿಕ್ಕಣ್ಣ ಹತ್ರ ಹೇಳಿತ್ತಾನ ಅವನು, ಯಾವ ಕಾರಣಕ್ಕೆ ನಾನು ಕೈ ಕಟ್ ಮಾಡಿದೆ, ಅವ್ನು ಏನು ತಪ್ಪು ಮಾಡವನೆ ಅಂತ. ಅದು ನಮಗೆ ಗೊತ್ತಾಗ್ಬೇಕಲ್ಲ.
ಓ ಅಂದೆ ಅಂದೆ. ಹ್ಞೂ ತಡಿ ತಡಿ ಆತು. ಆಳೆ ನಾನು ಅಳ ಇದ್ನಲ್ಲ. ಹ್ಞೂ ನಾಕೆಚಿನ್ ಕೈ ಕಟ್ ಮಾಡಿದಾಗ ಲಾಕೆಚಿನ ಕೈ ತತ್ತಬಾಡಿ ಆಳೆ ಬಿಚ್ಚಾಬಿಟ್ ನಾನು ತೆಂಚಿನ. ಹ್ಞೂ ಅಯ್ಯೋ ಏನೋ ಪಾಪ ಪಾಪ ಪೆದ್ದಾಡ ಆತದ ನನ್ ತಂತುನು. ಈ ದಾತಡ ಮುಂದೆ ಮದ್ ನಿತ್ತತ್ತೆ ಬಡದ. ಇಲ್ಲ ಏನಪ್ಪ ದಾತಡ ಇತ್ತತ್ತ ಬಡದ ಏಮಾತ ಇದ್ದೆ ಮನೆಗ? ಏನ್ ಎಂದ್ರ ಬತ್ತಲಾಯ್ತಾ ಇದ್ದೆ ಇಲ್ಲ ಅರಿಗ್ ಮಾಡ್ಕೋತಾ ಇದ್ದೆ ಇಲ್ಲ ಪಾತ ಹೋಗ್ತಾ ಇದ್ದೆ ನೀನ? ಏನ್ ಬಿಡಿನ ಬಡಕ ಅಲ್ಲ?
ಏ ಸುಮ್ಮನೆ ರಮ್ಮ, ನಿನ್ನೆನೆ ಬಟ್ಟೆ ಎಲ್ಲ ಒಗ್ದಾಕಿದ್ದೀನಿ, ನಿನ್ನೆ ಭಾನುವಾರ ಅಲ್ಲ, ಎಲ್ಲ ಒಗ್ದು ಒಣಗಾಕಿದ್ದೆ. ಇವತ್ತು ಬೆಳಗ್ಗೆ ಎತ್ಕೊಂಡು ಎಲ್ಲ ಐರನ್ ಮಾಡಿ ಎತ್ತಿ ಕಷಲ್ಲಿ ಇಷ್ಟೊತ್ತಾಯ್ತು. ಆ ಬಟ್ಟೆ ಎಲ್ಲ ಎತ್ತಿಕ್ಬಿಟ್ಟು ಸೊಪ್ಪು ಬೇಳೆ ಹಾಕಿ ಬಸ್ಸಾರು ಮಾಡಿ ಇಟ್ಬಿಟ್ಟು ಬರೋಷ್ಟರಲ್ಲಿ ಇಷ್ಟೊತ್ತಾಯ್ತು. ಏನು ಮಾಡೋಕ್ಕಾತೈತೆ?
ನೀನು ಎಂದಡೆ ಏನು ಮಾತಾಡೋದ ದಾತುಡು?
ಅವಳ ಬ್ಯೂಟಿ ಪಾರ್ಲರ್ಗೆ ಹೋಗಿದ್ಲು. ಹ್ಞೂ, ನಿನ್ನೆ ಏನೋ ಐಬ್ರೋ ಮಾಡಿಸ್ಕೊಂಬಂದಿದ್ಲಂತೆ, ಅದಕ್ಕೆ ಸಣ್ಣ ಸಣ್ಣ ಕೂದಲಿದ್ವಂತೆ. ಅದಕ್ಕೆ ಫೋನ್ ಮಾಡಿ ಆ ಬ್ಯೂಟಿ ಪಾರ್ಲರ್ ಅಮ್ಮನ್ನ ಬೈದ್ಲು. ಅದಕ್ಕೆ ಅಮ್ಮ ಇವತ್ತು ಬನ್ನಿ ಮೇಡಮ್, ಪರವಾಗಿಲ್ಲ, ಎಲ್ಲ ರಿಮೂವ್ ಮಾಡ್ತೀನಿ ಅಂತ ಹೇಳಿದ್ಲು. ಅದಕ್ಕೆ ಅವಳು ಬ್ಯೂಟಿ ಪಾರ್ಲರ್ಗೆ ಹೋಗಿದ್ಲು.
ಗುಡಿ ಬಡಳು ಹಂಗಂದ್ರೆ ಏನಾದ ತುಡಿ?
ಬ್ಯೂಟಿ ಪಾರ್ಲರು ಹೆಂಗಸ್ರೆಲ್ಲ ಹೋಗ್ತಾರಲ್ಲ ಐಬ್ರೋಸ್ ಮಾಡೋಕ್ಕೆ, ಫೇಶಿಯಲ್ ಎಲ್ಲ ಮಾಡಿಸ್ಕೊಳಕ್ಕೆ.
ಹ್ಞೂ ಇಡೋದು ಇಡೋದು. ಹ್ಞೂ ಹಂಗಡೆ ನಿನ್ನೆನೆ ಬತ್ತಿಲೆಲ್ಲ ಒದಾಕಿದ್ದೆ ನೀನು?
ಹ್ಞೂ ಹ್ಞೂ, ನೆನ್ನೆನೆ ಎಲ್ಲ ಬಟ್ಟೆಗಳೆಲ್ಲ ಒಗ್ದಾಕ್ಬಿಟ್ಟೆ. ಇವತ್ತು ಬಸ್ಸಾರು ಮಾಡಿದ್ನಲ್ಲ, ಲೇಟ್ ಆಗೋಯ್ತು.
ಊಟ ಕೈಯಲ್ಲ ಎತ್ತ ಬಂದಿದ್ಯಾ?
ಎತ್ಕೊಂಬಂದಿದ್ದೀನಿ. ಒಂದು ಮುದ್ದೆ ಹಿಟ್ಟು, ಸೊಪ್ಪು, ಸಾಂಬಾರು, ಅನ್ನ ಎಲ್ಲ ತಂದಿದ್ದೀನಿ. ಮಧ್ಯಾಹ್ನ ಊಟ ಮಾಡ್ತೀನಿ.
ಸಾಯಂಕಾಲ ತೋದಿ ಏನ್ ತಾಡ್ ಮಾಡ್ತೀಯಾ?
ಸಾಯಂಕಾಲ ಬಸ್ಸಾರೆ ಐತಲ್ಲ, ಅದಕ್ಕೆ ಮುದ್ದೆ ಗಿದ್ದೆ ತೊಳಸ್ಕೊಂತೀನಿ.
ನೀನ್ ಇತ್ತು ತಿಂತಾಳ?
ಹ್ಞೂ ಹ್ಞೂ, ತಿಂತಾಳೆ ತಿಂತಾಳೆ.
ಸರಸ್ವತಿ, ನೀನೇನು ಆಸ್ಪತ್ರೆ ಒಳಗಿದೆಯೋ ಇಲ್ಲ ಮನೆ ಹತ್ರ ಬೀದಿ ಒಳಗಿದೆಯೋ? ಹೆಂಗ್ಸ್ರು ಮಾತಾಡ್ಕೊಂತಾರಲ್ಲ, ನೀನೇನು ಸರ್ ಮಾಡಿದ್ದೆ ನೀನೇನು ಸರ್ ಮಾಡಿದ್ದೆ ಅಂತ, ಹಂಗಾಯ್ತಿಲ್ಲ ಹಿಂಗೆ ಕತೆ. ಅಯ್ಯೋ ಸರ್, ಅದೇನೋ ನೋಡಿ ಸರ್.
ಅಯ್ಯೋ ಬಾರಪ್ಪ ಈ ಕಡೆಗೆ.
ಅಯ್ಯೋ ಪಾಪ ದಾತುಡು ನೋಡು, ತೆತ್ತ ಮರಿ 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 ಎತ್ತು ತಣ್ಣಗಾಗೋಗಿತ್ತಾಳೆ. ಹ್ಞೂ, ಕೈ ಕಾಲೆಲ್ಲ ಎತ್ತು ತಣ್ಣಗವೆ ನೋಡು. ಎತ್ತು ತೆತ್ತ ಮಾತಾಡ ದಾತುಡು. ನಮ್ಮನೆಗೆ ಅವನೇ ಏನಕ್ಕ? ಹ್ಞೂ, ಒಂದ್ ತೆತ್ತ ಮಾಡಂದ್ರೆ ಮರಲ್ಲ ಅಂತಾಳೆ ದಾತುಡೆ. ಅದೇ ಕೈ ಎತ್ತ ಮಂದಿನ ನಾನು ಇವಾಗ ತೂದಿದಡ ಹಾಕಿದ್ದು ಒಲಿರದ?
ಯಾರಿಗಮ್ಮ ಇವನ್ ರಾಕೇಶನ್ಗ?
ಹ್ಞೂ ದಾತುಡೆ, ತುದಿದಡ ಹಾಕಿ ಒಲಿರದ ಇವಾಗ?
ಇಲ್ಲ ಇಲ್ಲ, ಅಷ್ಟೇ ಅಷ್ಟೇ, ಒಲಿಯೋಕ್ಕಾಗಲ್ಲ ಅಷ್ಟೇ. ಅದು ಕೈ ಇನ್ನು ವೇಸ್ಟು.
ಹಂಗಾರೆ ನಾಕೆ ಚಿಂಕ ಬಚಳಕ್ಕ ಬಾಡು ಬಕ್ಕ ಹೋದಾಗ ಕೈಯೇ ಬೇಕಲ್ಲ.
ಕೈ ಇಲ್ಲಮ್ಮ, ಇನ್ನು ಬರಲ್ಲ ಅಷ್ಟೇ ಅದು ಅಷ್ಟೇ. ಅದು ಬ್ಯಾಂಡೇಜ್ ಮಾಡಿಬಿಟ್ಟಿದ್ದೀನಿ. ಅದ್ರ ಮೇಲೆ ಚರ್ಮ ಬೆಳ್ಕೊಳೋವರೆಗೂ ಬ್ಯಾಂಡೇಜ್ ಮಾಡಿಸ್ತಾ ಇರಬೇಕು. ಆ ಕೈ ಅಷ್ಟೇ ಅದನ್ನ.
ಇವಾಗ ಏನ್ ಮಾರೋದ್ ನಾನು?
ಅದನ್ನು ಅವ್ರ ಅಮ್ಮನ ಕೊಟ್ಬಿಡೋಗಿ. ಏನಾದರೂ ನೆನಪುಗೋಸ್ಕರ ಇಟ್ಕೊಂಡಂಗಿದ್ರೆ ಇಟ್ಕೊಳ್ಳಿ, ಇಲ್ಲಾಂದರೆ ಆ ಭೂಮಿ ಒಳಗೆ ಮುಚ್ಚಾಕ್ಲಿ, ಮಣ್ಣೊಳಗೆ ಹಾಕಿ. ಯಾಕಂತಂದ್ರೆ ದಿನ ದಿನ ಅದು ಕೊಳೆಯುತ್ತೆ, ಕೊಳ್ತ್ಬಿಟ್ಟು ಹುಳ ಎಲ್ಲ ಬೀಳುತ್ತೆ, ಸ್ಮೆಲ್ ಬರುತ್ತೆ, ಬ್ಯಾಡ್ ಸ್ಮೆಲ್ಲು. ಆಮೇಲೆ ಯಾರೂ ಇರೋಕ್ಕಾಗಲ್ಲ ಅಷ್ಟೇ.
ಓ ಅಂದೆ ಅಂದೆ, ತಡಿ ತಡಿ, ಆತಾತು.
ಮುಂದುವರಿಯುವುದು.